ನಮಸ್ಕಾರ ವೀಕ್ಷಕರೇ, rising Kannada ಚಾನಲ್ಗೆ ಸ್ವಾಗತ. Kashmir ದ ಪಹಲ್ಗಾಮ್ನಲ್ಲಿ ಉಗ್ರರು ಇಪ್ಪತ್ತಾರು ಮಂದಿಯನ್ನು ಹತ್ಯೆಗೈದ ಬೆನ್ನಲ್ಲೇ ಸಿಂಧು ಒಪ್ಪಂದ ಅಮಾನತು ಮಾಡಿದೆ, ಸಾರ್ಕ್ ವೀಸಾ ರದ್ದು ಮಾಡಿದೆ. ಅಟ್ಟಾರಿ ಗಡಿ ಬಂದ್ ನಂತರ ಕಠಿಣ ರಾಜತಾಂತ್ರಿಕ ಕ್ರಮಗಳನ್ನು ಘೋಷಿಸಿದ್ದ ಭಾರತ ವಿರುದ್ಧ ಈಗ Pakistan ಪ್ರತೀಕಾರಕ್ಕೆ ಇಳಿದಿದೆ. ಸಿಂಧೂ ಜಲ ಒಪ್ಪಂದ ಅಮಾನತು ವಿಚಾರವನ್ನು ಯುದ್ಧ ಕೃತ್ಯ ಎಂದು ಪರಿಗಣಿಸಬೇಕಾಗುತ್ತದೆ. ಈ ಸಮಾರೋತ್ಸವವನ್ನು ಮೆರೆದಿರುವ ಆ ದೇಶ ತನ್ನ ನೆಲ ತೊರೆಯಲು ಭಾರತೀಯರಿಗೆ ಎರಡು ದಿನ ಗಡುವು ನೀಡಿದೆ. ವಾಘಾ ಗಡಿ ಹಾಗೂ ಭಾರತೀಯ ವಿಮಾನಗಳಿಗೆ ತನ್ನ ವಾಯುಸೀಮೆ ಬಂದ್ ಮಾಡುವುದಾಗಿ ಘೋಷಣೆ ಮಾಡಿದೆ. ಇದೆಲ್ಲದರ ನಡುವೆ ಪಾಕಿಸ್ತಾನಿಯರಿಗೆ ನೀಡಿದ್ದ ಎಲ್ಲ ಬಗೆಯ ವೀಸಾವನ್ನು ರದ್ದುಗೊಳಿಸಿ ಭಾರತ ಕೂಡ ಟಕ್ಕರ್ ಕೊಟ್ಟಿದೆ ವೀಕ್ಷಕರೇ. Kashmir ದಲ್ಲಿ ಇಪ್ಪತ್ತಾರು ಮಂದಿಯ ನರಮೇಧದ ಬಳಿಕ ಭಾರತ ಮತ್ತು Pakistan ದ ನಡುವೆ ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣವಾಗುತ್ತಿರುವ ಹೊತ್ತಿನಲ್ಲೇ ಉಭಯ ದೇಶಗಳು ಶಸ್ತ್ರಾಸ್ತ್ರಗಳ ತಾಲೀಮು ಆರಂಭಿಸಿವೆ. ಬುಧವಾರ ಅರಬ್ಬಿ ಸಮುದ್ರ ತೀರದಲ್ಲಿ ತನ್ನ ವಾಯುರಕ್ಷಕ ಸಾಮರ್ಥ್ಯವನ್ನು ಭಾರತ ಪ್ರದರ್ಶಿಸಿದೆ. ಮತ್ತೊಂದೆಡೆ ನೆಲ ಅಥವಾ ಯುದ್ಧ ನೌಕೆಗಳಿಂದ ಹಾರಿಸುವ ಕ್ಷಿಪಣಿಯನ್ನು ಶುಕ್ರವಾರ ಹಾಗೂ ಶನಿವಾರ ಪರೀಕ್ಷೆ ನಡೆಸಲು ಪಾಕ್ ಕೂಡ ಸಿದ್ಧತೆಯನ್ನು ಮಾಡಿಕೊಳ್ತಾ ಇದೆ. pahalgam ದಾಳಿ ಸಂಬಂಧ ದೆಹಲಿಯಲ್ಲಿ ಸರ್ವಪಕ್ಷ ಸಭೆ ನಡೆಯಿತು. ಈ ಸಭೆಯಲ್ಲಿ ಉಗ್ರರ ಎಲ್ಲ ಶಿಬಿರಗಳನ್ನು ನಾಶಪಡಿಸಿ ಎಂದು ಎಲ್ಲ ಪಕ್ಷದ ನಾಯಕರು ಒಕ್ಕೊರಲಿನಿಂದ ಆಗ್ರಹಿಸಿದ್ದಾರೆ. ಹಾಗೂ ಉಗ್ರವಾದದ ವಿರುದ್ಧವಾದ ಹೋರಾಟದಲ್ಲಿ ಎಲ್ಲರೂ ಸರ್ಕಾರದೊಂದಿಗೆ ನಿಲ್ಲುತ್ತೇವೆ ಎಂಬ ಭರವಸೆಯನ್ನು ಸಹ ಕೊಟ್ಟಿದ್ದಾರೆ ವೀಕ್ಷಕರೇ. ಇದೆಲ್ಲ ನೋಡ್ತಾ ಇದ್ದರೆ ಜಾತಿ, ಧರ್ಮ, ಭೇದ ಭಾವ ಅಂತ ನೋಡಿ ನೋಡಿ ಜನಗಳನ್ನ ಸಾಯಿಸ್ತಾ ಇದ್ದಾರೆ. ಹುಟ್ಟಬೇಕಾದ್ರೆ ಯಾವ ಜಾತಿ ಇತ್ತು, ಸಾಯಬೇಕಾದ್ರೆ ಯಾವ ಜಾತಿ? ಈ ಜಾತಿಗೋಸ್ಕರ ಯಾಕೆ ಪ್ರಾಣಗಳನ್ನು ತೆಗಿತಾ ಇರೋದು? ಈ Pakistan ದ ಪಾಪಿಗಳಿಗೆ ತಕ್ಕ ಶಿಕ್ಷೆ ಕೊಡೋರು ಯಾರೂ ಇಲ್ಲವ? ಇದಕ್ಕೆ ಪರಿಹಾರ ಸಿಗುತ್ತೋ ಸಿಗಲ್ವೋ ಅನ್ನೋದನ್ನು ಕಾದು ನೋಡಬೇಕಾಗಿದೆ ವೀಕ್ಷಕರೇ.